ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಕನ್ನಡ ರಾಜ್ಯೋತ್ಸವ ಹಾಗೂ ಶ್ರೀದಾಸ ಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವವನ್ನು ಸೋಲದೇವನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ಆಗಮಿಸಿ ಧ್ವಜಾರೋಹಣವನ್ನು ನೆರವೇರಿಸಿದ್ದರು ಹಾಗೂ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದ್ದರು. ನಂತರ ಮಾಧ್ಯಮದವರ ಜೊತೆಗೆ ಮಾತನಾಡಿದ್ದ ಶಾಸಕರು, ನಾವೆಲ್ಲರೂ ಜಾತಿಯ ಮೂಢನಂಬಿಕೆಗಳನ್ನು ಬದಿಗಿಟ್ಟು ನಮ್ಮ ರಾಜ್ಯದ ಒಳಿತಿಗಾಗಿ ಸಂಕಲ್ಪವನ್ನು ಮಾಡಬೇಕು ಹಾಗೂ ಕನಕದಾಸರ ಕೀರ್ತನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಚನ್ನಕೇಶವ ಅಣ್ಣನವರು ಮಾತನಾಡಿ ಕನಕದಾಸರ ಜನ್ಮದಿನವನ್ನು ಸ್ಮರಿಸಿದ್ದರು. ಮುಖಂಡರುಗಳಾದ ಬಸವರಾಜ್, ದೇವಪ್ಪ, ಚಂದ್ರಪ್ಪ, ಗಿಡ್ಡೇಗೌಡ, ಮಾಳಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ರಾಜ್ಯದಾದ್ಯಂತ ಐನೂರ ಮೂವತ್ತೆಂಟನೇ ಕನಕ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ವಿ. ಈ ಪ್ರಯುಕ್ತ ಇವತ್ತು ಸೋಲದೇವನಹಳ್ಳಿ, ನಮ್ಮ ಉತ್ತರ ಕರ್ನಾಟಕ, ವಿಶೇಷವಾಗಿ ಯಾದಗಿರಿಯಿಂದ ಬಂದು ನೆಲೆಸಿರ್ತಕ್ಕಂಥ ನಮ್ಮ ಜನ ಎಲ್ಲ ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕನಕ ಜಯಂತಿಯ ಉತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಿದರು. ಸೊ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಶ್ರೀಮತಿ ಸಂಧ್ಯಾರವರು, ನಮ್ಮ ಅಧ್ಯಕ್ಷರಾದಂಥ ಮಂಜುಳಾ ಅವರು ಮತ್ತು ಎಲ್ಲ ನನ್ನ ಆ, ಉಪಾಧ್ಯಕ್ಷರಾದ ರಮೇಶ್ ಬಾಬು ಅವರು ಮತ್ತು ಎಲ್ಲ ಊರಿನ ಹಿರಿಯರು ಎಲ್ಲರೂ ಸೇರಿ ಈ ಒಂದು ಕನಕ ಜಯಂತಿಯನ್ನು ಬಹಳ ಅದ್ದೂರಿಯಿಂದ ಮಾಡಿದ್ದೀವಿ. ಹೊರಗಡೆಯಿಂದ ಬಂದು ನ- ಇಲ್ಲಿ ಬದುಕನ್ನು ಕಟ್ಕೊಂಡು ನಮ್ಮ ಊರಿನವರೇ ಆಗಿ ಈ ಕನಕ ಜಯಂತಿ ಸಂತ ಶ್ರೇಷ್ಠ ಆ ಮಹಾಪುರುಷನ ಜಯಂತ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಜಾತಿಯನ್ನು ಬಿಟ್ಟು, ಮೂಢನಂಬಿಕೆಗಳನ್ನು ಬಿಟ್ಟು, ಇಡೀ ನಮ್ಮ ರಾಜ್ಯದ ಒಳಿತಿಗಾಗಿ ನಾವು ಒಟ್ಟಾಗಿ ಆ ಸಂಕಲ್ಪವನ್ನು ಮಾಡಬೇಕು ಮತ್ತು ಆ ಕನಕದಾಸರ ಏನು ಕೀರ್ತನೆಗಳಿದೆ ಅವೆಲ್ಲವನ್ನು ಕೂಡ ನಾವು ಅನುಸರಣೆಯನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ವಿ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಸೊ ಈಗಾಗಲೇ ಅವರಿಗೆ ಕೆಲವು ಭರವಸೆಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ಆ ಭರವಸೆಗಳನ್ನು ಖಂಡಿತವಾಗಿ ಕೂಡ ನಾನು ನೆರವೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ನನ್ನ ಹೆಸರು ಬಸವರಾಜ್ ಅಂತ. ನಾವಿಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಕನಕದಾಸರ ಜಯಂತಿ ಮಾಡೋದಂತ ತೀರ್ಮಾನ ತಗೊಂಡು ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ಕಾರ್ಯಕ್ರಮ ನೆಕ್ಸ್ಟು ಇದೇ ಥರ ಇನ್ನೂ ಹೆಚ್ಚಾಗಿ ಅಭಿಪ್ರಾಯದಿಂದ ನಡಿಕೊ ನಡೆಸಿಕೊಳ್ಳಲೆಂದು ನಾವು ಬೇಡಿಕೊಳ್ಳುತ್ತಿದ್ದೇವೆ.
ಸಂತ ಶ್ರೇಷ್ಠ ಶ್ರೀ ಕನಕದಾಸ ಐವತ್ತ ಐನೂರ ಮೂವತ್ತೆಂಟನೇ ದಿನೋತ್ಸವದ ಜನ್ಮ ದಿನಾಚರಣೆ ಇವತ್ತೆಲ್ಲ ನಾವೆಲ್ಲ ಸುಸಂದರ್ಭವಾಗಿ ಸೋಲದೇವನಹಳ್ಳಿ ಗ್ರಾಮದ ನಿವಾಸಿಗಳು ಇವತ್ತೆಲ್ಲ ಸೇರಿ ಈ ಮಹಾದಿನಕ್ಕೆ ನಾವೆಲ್ಲ ಸೇರಿದ್ದೀವಿ. ಅವರ ಆಶಯಗಳನ್ನ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಅವರ ವಿಚಾರಧಾರೆಗಳನ್ನ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ, ಪ್ರತಿಯೊಂದು ಹಳ್ಳಿ ಹಳ್ಳಿಲೂ ಗ್ರಾಮದಲ್ಲೂ ಅವರು ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಹುಚ್ಚಪ್ಪಗಳಿರ ಅಂತ ನಿಮಗೆ ಇಡೀ ರಾಜ್ಯಕ್ಕೆ ಸಂದೇಶನ ಸಾರಿದ್ದಾರೆ. ಅಂತ ಮಹನೀಯ ಇವತ್ತು ಸರ್ವಶ್ರೇಷ್ಠ ಕನಕದಾಸರ ಐವತ್ತ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿರೋದು ನಮಗೆಲ್ಲ ಸುಸಂದರ್ಭದ ದೊಡ್ಡ ಹೆಮ್ಮೆ. ಇವತ್ತು ಅದೇ ರೀತಿ ಮತ್ತೊಬ್ಬ ಉತ್ತರ ಕರ್ನಾಟಕದ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವತ್ತು ಅವರ ಹೋರಾಟದ ದೇಶಭಕ್ತಿಯ ಹಿನ್ನೆಲೆಯನ್ನು ನಮ್ಮ ಪ್ರತಿಯೊಂದು ಮನೆ ಮಕ್ಕಳಿಗೂ ಅವರಿಗೆ ಹೇಳಿ ಅವರಿಗೆ ವಿಚಾರ ತಿಳಿಸ್ಬೇಕು. ಇವತ್ತು ನಾವೇನು ಈ ಒಂದು ಹಾಲು ಮತ ಸಮಾಜ ಇವತ್ತು ಈ ಪುಣ್ಯ ಪುಣ್ಯ ದಿನಕ್ಕೆ ನಮ್ಮನ್ನೆಲ್ಲ ಕರೆದಿದ್ದಾರೆ, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತೀವಿ. ಅದೇ ರೀತಿ ನಮ್ಮ ದೇಶಭಕ್ತನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ದೇಶಭಕ್ತಿನ ಇವತ್ತು ಪ್ರತಿಯೊಂದು ಮನೆ ಮನೆಗೂ ಸಾರಿ ಅವರ ವಿಚಾರಧಾರೆಗಳನ್ನ ಅರ್ಪಿಸಿ ಅವರ ಕುಟುಂಬಕ್ಕೆ, ಅವರ ಪ್ರತಿಯೊಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ಸೋಲದೇವನಹಳ್ಳಿ ಗ್ರಾಮಕ್ಕೆ ನಮ್ಮನ್ನ ಕರೆಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದಂತ ನಮ್ಮ ಪ್ರತಿಯೊಂದು ಕುರುಬರ ಸಮಾಜಕ್ಕೆ, ಹಾಲುಮತ ಸಮಾಜಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ನಾನು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕನಕದಾಸ, ಜೈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ.
ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡಬೇಕು ಅಂತ ನಾವು ಆ, ಅಂದ್ಕೊಂಡಿದ್ದೀವಿ. ಲಾಸ್ಟ್ ಇಯರು ಮಾಡಿದ್ವಿ. ಈ ಈ ಸತಿ ನಮಗೆ ತುಂಬ ಜನಸಂಖ್ಯೆ ಸೇರಿಕೊಂಡಿದೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ ಈ- ಈ ಕನಕದಾಸ ಜಯಂತಿ ಮಾಡಲಿಕ್ಕೆ. ಎಲ್ಲರ ಈ ಸೋಲದೇವನಹಳ್ಳಿ ಗ್ರಾಮಸ್ಥರಿಂದ ಮತ್ತು ಇಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ತುಂಬ ಅನುಕೂಲ ಆಗಿದೆ. ಎಲ್ಲ ನಮಗೆ ಸಹಾಯ ಮಾಡಿ ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ನಡೆಸ್ಕೊಳ್ಳಲಿಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಆ, ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ನನ್ನ
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಗಿಡ್ಡೇಗೌಡ ಅಂತ. ನಾವಿಲ್ಲೇ ಸೋಲದೇವನಹಳ್ಳಿಲೇ ಇರೋದು. ಸುಮಾರು ಹದಿನಾಲ್ಕು ವರ್ಷದಿಂದ ನಾವು ಇಲ್ಲಿ ಇದ್ದೀವಿ.